ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Kushige vlog.
ನಾನು ನಿಮ್ಮ ಜೊತೆ ಮತ್ತೊಂದು ರೆಸಿಪಿ ವ್ಲಾಗ್ಸ್ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಇದು ಚಿಕನ್ ಲಿವರ್ ಫ್ರೈ. ಇದು ಮಾಡೋದು ತುಂಬ ಸುಲಭ. ಇದು ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲಿಗೆ 2ರಿಂದ 3 ಟೊಮೊಟೊ ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ, 4ರಿಂದ 5 ಹಸಿರುಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅರ್ಧ ಭಾಗದಲ್ಲಿ ಕಾಲು ಭಾಗ ಅಂದರೆ 250 ಗ್ರಾಮಷ್ಟು ನಾನಿಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. 2 ಇಂಚು ಶುಂಠಿ, 2 ಗೆಡ್ಡೆ ಬೆಳ್ಳುಳ್ಳಿ, 2 ಇಂಚು ಚಕ್ಕೆ, 2 ಲವಂಗ, ಮತ್ತು ಇದಕ್ಕೆ ಬೇಸಿಕ್ಕಾಗಿ ಬೇಕಾಗಿರೋದು ಮೆಣಸು. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಖಾರ ಪುಡಿ ತೊಗೊಂಡಿದ್ದೀನಿ 2 ಟೇಬಲ್ ಸ್ಪೂನ್. ಮತ್ತೊಂದು ಚಿಕನ್ ಮಸಾಲ ತೊಗೊಂಡಿದ್ದೇನೆ. ಮಟನ್ ಮಸಾಲ ನಾನಿಲ್ಲಿ ಯೂಸ್ ಮಾಡಿಲ್ಲ. ಮತ್ತು ಒಗ್ಗರಣೆಗೆ ಈರುಳ್ಳಿ, ಕೊತ್ತಂಬರಿ ಹಾಗೂ ಪುದೀನನ ಇಲ್ಲಿ ನಾನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಂದು ಕ್ಲೀನ್ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ ಅರಿಶಿನ ಕೂಡ ತೊಗೊಂಡಿದ್ದೀನಿ. ನಾನು ಇದರಲ್ಲಿ ಇದನ್ನು ಯಾವುದೇ ರೀತಿಯಾದ ಬಟ್ಲಿಗೆ ಹಾಕ್ಕೊಂಡಿಲ್ಲ, ಯಾಕಂತ ಹೇಳಿದ್ರೆ ಇದ್ರ ಫ್ಲೇವರ್ ಹೊರಟೋಗುತ್ತೆ. ಓಪನ್ ಮಾಡಿ ಇಟ್ಟಿದ್ರೆ ಅದ್ರ ಫ್ಲೇವರ್ ಹೋಗುತ್ತೆ. ಹಾಗಾಗಿ ನಾನು ಡಬ್ಬಿಲೇ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಚಿಕನ್ ಲಿವರ್ ಫ್ರೈ. ಒಮ್ಮೆ ಈ ಥರ ಮಾಡಿ ನೋಡಿ, ಟೇಸ್ಟು ಅಲ್ಟಿಮೇಟಾಗಿ ಬರುತ್ತೆ. ನಾನಿಲ್ಲಿ 1 kg ಆಗುವಷ್ಟು ಚಿಕನ್ ಲಿವರ್, ಗುಂಡೆಕಾಯಿ ಅಂತ ಹೇಳ್ತಾರಲ್ಲ, ಅದ್ರ ಜೊತೆ ಚಿಕನ್ ಲಿವರ್ ಕೂಡ ತೊಗೊಂಡಿದ್ದೀನಿ. ಮೊದಲಿಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಒಂದು ಹಸಿ ಮಸಾಲ ಪೇಸ್ಟ್ ಮಾಡ್ಕೊಳ್ಳೋಣ. ನಾವು ಇವಾಗ ಈ ಗುಂಡೆಕಾಯಿ ಮತ್ತು ಲಿವರ್ ಏನಿದೆ ಇದನ್ನು ನಾವು ಸಾಂಬಾರ್ಗೆ ಹಾಕಿ ಅಡುಗೆ ಮಾಡ್ಕೊಳ್ಳೋದ್ರಿಂದ ಅಷ್ಟು ಟೇಸ್ಟ್ ಕೊಡಲ್ಲ, ಸಪ್ಪೆ ಸಪ್ಪೆ ಅನಿಸುತ್ತೆ, ತಿನ್ನೋಕ್ಕೂ ರುಚಿ ಅನಿಸಲ್ಲ. ಬಟ್ ಈ ಥರ ಒಂದು ಸಲ ಮನೇಲಿ ಫ್ರೈ ಅಥವಾ ಡ್ರೈ ಆ ರೀತಿ ಏನಾದರೂ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕಡಲೆಕಾಳು, ಆಲೂಗೆಡ್ಡೆ ಹಾಕಿ ಕೂಡ ನಾವು ಹೇಗೆ ಈ ಮಟನ್ ಬೋಟಿ ಗೊಜ್ಜು ಮಾಡ್ತೀವಲ್ವ, ಆ ರೀತಿಯೂ ಕೂಡ ಸಣ್ಣ ಸಣ್ಣದು ಹೆಚ್ಚಾಗಿ ಹೆಚ್ಕೊಂಡು ಮಾಡ್ಕೊಬೋದು. ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಆದರೆ ನಾನಿಲ್ಲಿ ಕಡಲೆಕಾಳು ಮತ್ತು ಆಲೂಗೆಡ್ಡೆನ ತೊಗೊಂಡಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ನಾನು ನಮ್ಮ ಮನೆಯವರು ಬೇಗ ತಂದು ಕೊಟ್ಬಿಟ್ರು ಮಾರ್ನಿಂಗೇ, ಟಿಫನ್ಗೆ ಮಾಡೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ಹಾಗಾಗಿ ನನಗೆ ಕಡಲೆಕಾಳು ನೆನೆಸೋಕ್ಕೆ ಟೈಮ್ ಸಿಗಲಿಲ್ಲ. ಸೊ that ನಾನು ಹಾಗೇ ಮಾಡ್ತಾಯಿದ್ದೀನಿ. ಹಾಗೇ ಮಾಡೋದ್ರೂ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ತೋರಿಸಿದಂತಹ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಒಂದು ಮಸಾಲಾನ ಗ್ರೈಂಡ್ ಮಾಡ್ಕೊಳ್ತೀನಿ. ಅದು ಗ್ರೀನಿಶಾಗಿ ಬರುತ್ತೆ. ಬೇಕಂದರೆ ಸ್ವಲ್ಪ ಪೆಪ್ಪರ್ ಜಾಸ್ತಿ ಹಾಕ್ಕೊಂಡ್ರೂ ಕೂಡ ನಿಮಗೆ ಇನ್ನೂ ಡಿಫ್ರೆಂಟ್ ಕಲರಲ್ಲಿ ಬರುತ್ತೆ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನು ಇದಕ್ಕೆ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನು ಚಪಾತಿಗೆ ಯೂಸ್ ಮಾಡ್ಬೋದು, ರೈಸಿಗೆ ಸ್ವಲ್ಪ ಗೊಜ್ಜು ಥರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಬಟ್ ನಾನಿಲ್ಲಿ ಮಾರ್ನಿಂಗ್ ಮಾಡಿದ್ದರಿಂದ ನಾನು ರೊಟ್ಟಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿತ್ತು. ನೀವು ಒಂದು ಸಲ ನೋಡಿ, ಟ್ರೈ ಮಾಡಿ, ಮನೇಲಿ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ, ಈಗ ಬನ್ನಿ, ನಾನು ಇದನ್ನು ಕ್ಲೀನ್ ಪೇಸ್ಟು ಮಾಡ್ಕೊಂಬಿಡ್ತೀನಿ. ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದ ನಂತರ ಒಂದು ಕುಕ್ಕರ್ಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್, ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡಿದ್ದೀನಿ. ನಾನು ಒಗ್ಗರಣೆಗೆ ಏನು ಹೆಚ್ಚಿಟ್ಕೊಂಡಿದ್ನಲ್ವ, ಆ ಈರುಳ್ಳಿನ ಕುಕ್ಕರ್ಗೆ ಫ್ರೈ ಮಾಡಲಿಕ್ಕೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆದ ನಂತರ ನಾವು ಮಸಾಲ ಏನು ರುಬ್ಕೊಂಡಿದ್ವಲ್ವ ಅದನ್ನು ಇದರೊಳಗೆ ಸೇರಿಸ್ಬೇಕಾಗುತ್ತೆ. ಹಸಿ ಸ್ಮೆಲ್ ಅಂತ ಏನು ಬರುತ್ತೆ, ಇದು ಹಸಿ ಖಾರ ರುಬ್ಕೊಂಡಿರೋದ್ರಿಂದ ಹಸಿ ಸ್ಮೆಲ್ ಏನು ಬರುತ್ತೆ ಅದೆಲ್ಲ ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಬೇಕಾದರೆ ಈಗಲೇ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ, ಬಟ್ ನಾನಿಲ್ಲಿ ಸಾಲ್ಟ್ ಹಾಕ್ಕೊಂಡಿಲ್ಲ. ನೆಕ್ಸ್ಟು ಸಾಲ್ಟು ಹಾಕ್ಕೊಳ್ತೀನಿ. ನೆಕ್ಸ್ಟ್ ಎಲ್ಲ ಕೂಡಿಸಿದ ನಂತರ ಇದು ಮುಚ್ಚಬೇಕು. ಇದು ಸ್ವಲ್ಪ ಆಯಿಲ್ ಬಿಟ್ಕೊಬೇಕು ನೋಡಿ. ಆಯಿಲ್ ಬಿಟ್ಕೊಂಡಷ್ಟು ರುಚಿ ತುಂಬ ಚೆನ್ನಾಗಿರುತ್ತೆ. ಇದು ಮುಚ್ಚಿ ಮುಚ್ಚಿ ಕೈ ಆಡಿಸ್ತಾ ಕೈ ಆಡಿಸ್ತಾ ನಾವು ಇದನ್ನು ಒಂದು ಕ್ಲೀನಾಗಿ ಸ್ಮೆಲ್ ಹೋಗ್ಬೇಕು, ಹಸಿ ಸ್ಮೆಲ್ ಮೇಯ್ನು ಅದು ಹೋಗೋ ತನಕ ನಾನಿಲ್ಲಿ ಆಡಿಸ್ತಾ ಇದ್ದೀನಿ ನೋಡಿ. ನೋಡಿ, ಎಷ್ಟು ಕಲ್ಲರೇ ಚೇಂಜ್ ಆಗೋಯ್ತು. ಇಲ್ಲಿ ನಾವು ರುಬ್ಬಿದಾಗ ಇದ್ದಿದ್ದಂಥ ಕಲ್ಲರ್ಗೂ ನಾವು ಆಯಿಲಿಗೆ ನಾವು ಫ್ರೈ ಇದು ಮಾಡ್ಕೊಳ್ಳಿಕ್ಕೆ ಹಸಿ ಸ್ಮೆಲ್ ಹೋಗಲಿಕ್ಕೆ ಹಾಕೊಂಡಾಗ್ಲಾಗಿನ ಚೇಂಜ್ ಆಗೋಗ್ಬಿಡ್ತು ಕಲ್ಲರು. ನೆಕ್ಸ್ಟ್ ಇದಕ್ಕೆ ನಾನು ಲಿವರ್ ಗುಂಡೆಕಾಯಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ರ ಸ್ಮೆಲ್ ಕೂಡ ಚೆನ್ನಾಗಿ ಹೋಗಬೇಕು. ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೊತೀನಿ. ಇದು ಆಲ್ಮೋಸ್ಟ್ ಆಲ್ ಕುಕ್ಕರ್ಗೆ ಹಾಕೋ ಅವಶ್ಯಕತೆಯೇ ಇಲ್ಲ, ಬಟ್ ನಾನಿನ್ನು ಮುಂದೆ ಪಾತ್ರೆ ಕೂಡ ಚೇಂಜ್ ಮಾಡ್ಕೊತೀನಿ. ನಾನು ಕುಕ್ಕರ್ಗೆ ಹಾಕಿ ಕೂಗಿಸ್ಬಿಡೋಣ ಟೈಮ್ ಆಗಿದೆ ಅಂತೇಳಿ ನೋಡಿದೆ, ಬಟ್ ಅವಶ್ಯಕತೆ ಇಲ್ಲ ಅನ್ನಿಸ್ತು. ಹಾಗಾಗಿ ನಾನು ಪಾತ್ರೆ ಚೇಂಜ್ ಮಾಡಿಕೊಂಡು ಹಾಗೇ ಕೈಯಾಡಿಸಿ ಲಿಡ್ ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೊಳ್ತೀನಿ. ಅದು ಬೇಗನೆ ಬೆಂದೋಗುತ್ತೆ, ಅಷ್ಟು ಟೈಮ್ ತೊಗೊಳಲ್ಲ.
ಅದು ಬೆಂದಷ್ಟು ನಾವು ಕೈ ಆಡಿಸ್ತಾ ಆಡಿಸ್ತಾ ಅದು ಬೆಂದಷ್ಟು ಕೂಡ ರುಚಿ ಹೆಚ್ಚಾಗ್ತಾ ಹೋಗುತ್ತೆ. ಬೆಂದಿರೋದು ನಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ನೋಡಿ, ಇಲ್ಲಿ ನಾನು ಲಿಡ್ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡಿ ಕೈ ಆಡಿಸ್ತೀನಿ, ಇಲ್ಲ ಅಂತೇಳಿದ್ರೆ ತಳ ಹಿಡಿದು ಬಿಡುತ್ತೆ. ಸೊ ಆಗಾಗ ಕೈ ಆಡಿಸ್ಕೊಳ್ತಾ ಬೇಯಿಸೋಣ. ನೋಡಿ, ಆಲ್ಮೋಸ್ಟ್ ಅಲ್ಲಿ ಬೆಂದಿದೆ. ಇನ್ನೇನು ಒಂದು 20 to 30% ಅಷ್ಟೇ ಬೇಯಬೇಕಾಗಿರೋದು. ಅದು ಬೇಯಲಿ. ಅದನ್ನು ಬೇಯೋಕೆ ಬಿಟ್ಟು ನಾವು ನೋಡಿ, ಇವಾಗ ನೆಕ್ಸ್ಟ್ ನಾನು ನಿಮಗೆ ಖಾರದ ಪುಡಿ ಮತ್ತು ಏನು ಚಿಕನ್ ಮಸಾಲ ತೊಗೊಂಡಿದ್ದೆ ಅಲ್ವಾ, ಅದನ್ನ ಇದಕ್ಕೆ ಆ್ಯಡ್ ಮಾಡಬೇಕು. ಈ ಟೈಮಲ್ಲೇ ಆ್ಯಡ್ ಮಾಡಿದ್ರೆ ಅದು ಬೇಗ ಹಿಡಿಯುತ್ತೆ. ಇದಕ್ಕೇನು ಮುಂಚೆನೇ ಮಸಾಲ ಹಿಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಬೇಗ ಹಿಡಿಯುತ್ತೆ ಇದಕ್ಕೆ. ಇದೇನು ಚಿಕನ್ ಲಿವರ್ ಇದೆ ಅದಕ್ಕೆಲ್ಲ ಬೇಗ ಹಿಡಿಯುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು 10 ನಿಮಿಷ ಕೈಯಾಡಿಸ್ತಾ ಬೇಯಿಸ್ಬಿಟ್ರೆ ತುಂಬ ಚೆನ್ನಾಗಿ ರುಚಿಯಾದ ಲಿವರ್ ಫ್ರೈ ರೆಡಿಯಾಗುತ್ತೆ.
ನಂತರ ನಿಮಗೆ ಯಾವ ಥರ ಬೇಕೋ ಆ ರೀತಿ ಸರ್ವ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಲಿವರ್ ಗುಂಡೆಕಾಯಿ ಫ್ರೈ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.